ಇನ್ನೂರು ವರ್ಷದ ಅಜ್ಞಾತವಾಸ, ಇನ್ನೂರು ವರ್ಷದ ಅಜ್ಞಾತವಾಸ ಕಳೆದು ಆಚರಿಸುತ್ತಿರುವೆವು ಸ್ವಾತಂತ್ರ್ಯದ ದಿವಸ, ಕಳೆದು ಆಚರಿಸುತ್ತಿರುವೆವು ಸ್ವಾತಂತ್ರ್ಯದ ದಿವಸ. ಬಹುಕಾಲ ಕುಗ್ಗಿದ ದೇಶದ ಚೇತನ, ಬಹುಕಾಲ ಕುಗ್ಗಿದ ದೇಶದ ಚೇತನ, ಅದ ಮರೆತು ಮಾಡುವೆವು ಭಾರತ ಮಾತೆಗೆ ನಮನ, ಅದ ಮರೆತು ಮಾಡುವೆವು ಭಾರತ ಮಾತೆಗೆ ನಮನ. ಮಂದಗಾಮಿ ತೀವ್ರಗಾಮಿ ಎಲ್ಲರ ತ್ಯಾಗದಲ್ಲಿ ಕೈ ಸೇರಿತು ಸ್ವಾತಂತ್ರ್ಯ ಮಧುರ ಭಾಗ್ಯದಲ್ಲಿ, ಕೈ ಸೇರಿತು ಸ್ವಾತಂತ್ರ್ಯ ಮಧುರ ಭಾಗ್ಯದಲ್ಲಿ. ಇದು ಭಾರತೀಯರ ಹೋರಾಟದ ಪ್ರತೀಕ, ಇದು ಭಾರತೀಯರ ಹೋರಾಟದ ಪ್ರತೀಕ, ಪ್ರಜಾಪ್ರಭುತ್ವ ರಾಷ್ಟ್ರೀಯ ಏಕತೆ ಸಂಕೇತ, ಪ್ರಜಾಪ್ರಭುತ್ವ ರಾಷ್ಟ್ರೀಯ ಏಕತೆಯ ಸಂಕೇತ. ಕೆಂಪು ಕೋಟೆಯಲ್ಲಿ ಪ್ರಥಮ ಧ್ವಜಾರೋಹಣ, ಕೆಂಪು ಕೋಟೆಯಲ್ಲಿ ಪ್ರಥಮ ಧ್ವಜಾರೋಹಣ, ಜನಗಣಮನ ರಾಗದಲ್ಲಿ ಉಕ್ಕಿತು ಹರುಷದ ಗಾನ, ಜನಗಣಮನ ರಾಗದಲ್ಲಿ ಉಕ್ಕಿತು ಹರುಷದ ಗಾನ. ಇಂದು ಪ್ರಗತಿ ಯೋಜನೆಗಳ ಘೋಷಣೆ, ಸ್ವಾತಂತ್ರ್ಯ ಸೇನಾನಿಗಳ ವಂದಿಸಿ ಸ್ಮರಣೆ, ಸ್ವಾತಂತ್ರ್ಯ ಸೇನಾನಿಗಳ ವಂದಿಸಿ ಸ್ಮರಣೆ. ಮಾಡಲೇಬೇಕು ಶಿಕ್ಷಣದಲ್ಲಿ ಕ್ರಾಂತಿ, ಮಾಡಲೇಬೇಕು ಶಿಕ್ಷಣದಲ್ಲಿ ಕ್ರಾಂತಿ, ಹರಡಲೇಬೇಕು ಹೃದಯದಲ್ಲಿ ಶಾಂತಿ, ಹರಡಲೇಬೇಕು ಹೃದಯದಲ್ಲಿ ಶಾಂತಿ. ಮಾತೆಗೆ ನಮಿಸಿ ಮಾಡೋಣ ದೇಶಕ್ಕೆ ಕಸಿ, ಮಾತೆಗೆ ನಮಿಸಿ ಮಾಡೋಣ ದೇಶಕ್ಕೆ ಕಸಿ, ಶತ್ರುಗಳಿಗೆ ತೋರಿಸೋಣ ಶೌರ್ಯದ ಬಿಸಿ, ಶತ್ರುಗಳಿಗೆ ತೋರಿಸೋಣ ಶೌರ್ಯದ ಬಿಸಿ. ಬಿಟ್ಟು ದ್ವೇಷ ಬಿಡಿಸು ವಿಷದ ಬಂಧನ, ಕಲಿವೀರರ ಜೀವನ ನೋಡು ಅವರ ಅವಶೇಷದ ಸಂದೇಶದವನ, ಅವರ ಅವಶೇಷದ ಸಂದೇಶದವನ. ದೇಶಭಕ್ತಿಯಲ್ಲಿ ಇರಲಿ ನಮ್ಮ ಶಕ್ತಿ, ದೇಶಭಕ್ತಿಯಲ್ಲಿ ಇರಲಿ ನಮ್ಮ ಶಕ್ತಿ, ಜೈ ಹಿಂದ್ ಜೈ ಹಿಂದ್ ವಂದೇ ಮಾತರಂ ಇದುವೇ ನಮ್ಮ ವಿರುಕ್ತಿ, ನಮ್ಮ ವಿರುಕ್ತಿ. ಹೇಳುತ್ತಾ ಕವನದ ಸಾಲುಗಳನ್ನು ಹೇಳುತ್ತಾ ನಂತರದಲ್ಲಿ ಸ್ವಾತಂತ್ರ್ಯೋತ್ಸವದ ಕುರಿತು
ಹಾಗೂ ಸಹ ಶಿಕ್ಷಕರು, ಗಣ್ಯಮಾನ್ಯರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಆ, ಧ್ವಜಾರೋಹಣದ ಶುಭಾಶಯಗಳು.
ಇವತ್ತ ಇವತ್ತಿಗೆ ನಮ್ಮಲ್ಲಿ ಎಪ್ಪತ್ತೊಂಬತ್ತು ವರ್ಷ ಆಯ್ತು ಸ್ವತಂತ್ರ ಸಿಕ್ಕ. ಇವತ್ತು ದೇಶಾದ್ಯಂತ ಎಲ್ಲರಿಗೂ ಒಂದು ಖುಷಿ ಪಡುವಂತ ವಿಷಯ. ಯಾವ ಮನಿಗಳದಾಗ ಹಬ್ಬ ಹರಿದಿನ ಇದ್ರೂನು ಇವತ್ತಿನಷ್ಟು ಖುಷಿ ಎಲ್ಲೂ ಆಗುದಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ದೇಶಕ್ಕಾಗಿ ಹೋರಾಡಿದಂತಹ ವೀರ ಧೀರರು ಮತ್ತ ಇದು ಈ ನಮ್ಮ ದ- ಸ್ವತಂತ್ರ ತಂದು ಕೊಡಾಕ ಯಾ ಯಾರು ಈ ರಾಜಕಾರಣಿಗಳಾತು ಅಥವಾ ಯಾ ಸಾಲಿ ಕಲ್ತಂತಹ ವಿದ್ಯಾವಂತರಾತು ಯಾರೂ ಹೋರಾಡಿಲ್ಲ. ಇದಕ್ಕೆ ಹೋರಾಡಿದಂತ ಅವ್ರ ಯಾರು ಸಾಲಿ ಕಲಿಲ್ದಂತ ಅವ್ರಂದ್ರ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಆಮೇಲೆ ಸುಭಾಷ್ ಚಂದ್ರ ಬೋಸ, ಛತ್ರಪತಿ ಶಿವಾಜಿ, ಆ, ಅಬ್ದುಲ್ ಕಲಾಂ, ಇವ್ರ ಇವ್ರಂತವ್ರು ಎಲ್ಲಾರು ಈ ಸ್ವತಂತ್ರ ತಂದು ಕೊಡಾಕ ಹೋರಾಡ್ಯಾರ. ಯಾಕಪ್ಪ ಅಂತಂದ್ರ ಇವ್ರು ಯಾ ಈ ಸಾಲಿ ಕಲ್ತಂತವ್ರು ಅಷ್ಟೇ ಹೋರಾಡಿ ತರ್ಬೇಕಂತ ಏನೂ ಇಲ್ಲ, ಇದ್ರೊಳಗೆ ಯಾರೂ ಇಲ್ಲ. ಈ ಹೋರಾಡಿದಂತ ನಮ್ಮ ಮೊನ್ನೆ ಒಂದು ಟಿವಿ ಒಳಗೆ ಒಂದು ಸಂದರ್ಶನ ನೋಡ್ನಿ, ಸುಭಾಷ್ ಚಂದ್ರ ಬೋಸ್ನ ಹಿಂಬಾಲ ಒಬ್ಬರ ಮಹಿಳಾ ಆ, ನಮ್ಮ ದೇಶಕ್ಕಾಗಿ ಹೋರಾಡತ್ತಿದ್ರ.
ವಿಡಿಯೋ ಮಾಡತ್ತಿ? ವಿಡಿಯೋ
ಅವ್ರ ಹೆಸರು ಏನಪ್ಪಾ ಅಂತಂದ್ರ ಮೀರಾ ಆರೇರ್ ಅಂತ ಹೇಳಿ. ಅವ್ರ ನಮ್ಮ ದೇಶದ ಸಲುವಾಗಿ ಹೋರಾಡುವಾಗ ಅವ್ರ ಮನ್ಯಾಗ ಒಂದ ಆ ಮಹಿಳೆಗೆ ಮ್ಯಾರೇಜ್ ಫಿಕ್ಸ್ ಆತ, ಮದ್ವೆ ಫಿಕ್ಸ್ ಆತು.
ನೀನು ನಮ್ಮ ಅಡ್ಡ ಹೆಸ್ರು ಎಲ್ಲ
ಆ ಮದ್ವಿ ಫಿಕ್ಸ್ ಆದ ನಂತರ ಆ ಹೆಣ್ಮಗಳ ಗಂಡನ ಗಂಡ ಏನಪ್ಪಾ ಏನಿದ್ದಂತಂದ್ರ ಪೊಲೀಸ್ ಇದ್ದವ. ಪೊಲೀಸ್ ಇದ್ದಾಗ ಬ್ರಿಟಿಷರ ಅವಾಗ ಏನ್ ಮಾಡಿದ್ರು, ಇಲ್ಲ ನೀ ಸುಭಾಷ್ ಚಂದ್ರನ ಆ, ಕೊಲ್ಬೇಕಂತ ಹೇಳಿ ಅವಂಗ ಆದೇಶ ಮಾಡಿದ್ರು. ಅವಾಗ ಆ ಕಾರಣದಿಂದ ಅವ ಸುಭಾಷ್ ಚಂದ್ರನ್ ಕೊಲ್ಲಾಕ ಹೊಂಚ್ ಹಾಕ್ತಿದ್ದ. ಅವಾಗ ಅವನ ಹೆಂಡತಿಗೆ ಗೊತ್ತಾತದ. ಗೊತ್ತಾಗ್ಬಿಡ್ದ ಅವಳು ಏನ್ ಮಾಡ್ಲು, ನಮ್ಮ ದೇಶಕ್ಕಾಗಿ ಹೋರಾಡಿದಂತ ಸುಭಾಷ್ ಚಂದ್ರನನ್ನು ಕೊಲ್ತಾನಂತ ತಿಳಿದ ತನ್ನ ಗಂಡನನ್ನ ಆಕಿ ಕೊಂದು ಬಿಟ್ಳ. ಇಂಥ ನಮ್ಮ ದೇಶದಾಗ ವೀರದಾರ. ಇಲ್ಲಿ ಯಾರೋ ನಿಮ್ಮ ನೀವು ಯಾರೋ ಸಾಲಿ ಕಲ್ತ್ರ ಮುಂದ್ ಬರ್ಬೇಕಂತ ಏನಿಲ್ಲ. ದೇಶದ ಬದ್ದಲ್ ಒಂದಿಟ್ಟು ಎಲ್ಲಾರು ಒಂದ್ ಅರ್ಧ ತಾಸು ವಿಚಾರ ಮಾಡ್ರಿ. ಅವ್ದ ಬುಕ್ ಅದಾವ ನಿಮ್ ಸಾಲ್ಯಾಗಾದ್ರೂ ಅದಾವ ಎಲ್ಲ, ಅವನ್ನೆಲ್ಲ ನೋಡ್ರಿ. ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ ಇವತ್ತ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಐತಿ, ಅದೊಂದು ನಮಗ್ ಫುಲ್ ಖುಷಿ ಆದಂತ ವಿಷಯ. ಮತ್ತ ಇಷ್ಟು ಹೇಳಿ ನಾನು ಮಾತು ಮುಗಿಸುತ್ತನು. ಜೈ ಹಿಂದ್.
ಯಾರೂ ಇಲ್ಲದ ಹೊತ್ತು ಅಮ್ಮ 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 ನಮ್ಮ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಪುಟ್ಟ ಚುಚ್ಚು, ಹಕ್ಕಿ ಪುಟ್ಟ ಚುಚ್ಚು, ಹಕ್ಕಿ ಪುಟ್ಟ ಚುಚ್ಚು, ಹಕ್ಕಿ ಪುಟ್ಟ ಚುಚ್ಚು.